Hi friends, ನಮಸ್ತೆ. Welcome to Trishul Art and Craft Collections. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ. ಹೆಣ್ಮಕ್ಳಿಗಂತೂ ಎಳ್ಳು ಬೆಲ್ಲ ಬೀರೋದು ಅಂದರೆ ತುಂಬ ಖುಷಿ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಬಳೆಗಳು ಅಂದರೆ ತುಂಬಾ ಇಷ್ಟ. ನಾವಿವತ್ತು ಮನೇಲೇ ರೈನ್ ಡ್ರಾಪ್ಸ್ ಬ್ಯಾಂಗಲ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ. ನಿಮಗೇನಾದರೂ ಈ ಬ್ಯಾಂಗಲ್ ಸೆಟ್ ಬೇಕು ಅಂದರೆ ಮೇಲ್ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ರೈನ್ ಡ್ರಾಪ್ಸ್ ಬ್ಯಾಂಗಲ್ಸ್ ಫಸ್ಟೇ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ರೈನ್ ಡ್ರಾಪ್ ಬ್ಯಾಂಗಲ್ಸು ಎರಡು ಟೈಪ್ ಬರುತ್ತೆ. ಒಂದು ನಾರ್ಮಲ್ ಬ್ಯಾಂಗಲ್ಸಲ್ಲಿ ಮಾಡೋದು, ಇನ್ನೊಂದು ಗ್ಲಾಸ್ ಬ್ಯಾಂಗಲ್ಸಲ್ಲಿ ಮಾಡೋದು. ಗ್ಲಾಸ್ ಬ್ಯಾಂಗಲ್ಸ್ ಆದರೆ ಸ್ವಲ್ಪ ಶೈನಿಂಗ್ಸ್ ಬರುತ್ತೆ. ನಾನಿವತ್ತು ಗ್ಲಾಸ್ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ನೋಡಿ, ಶೈನಿಂಗ್ ಇರುತ್ತೆ ಫಸ್ಟೇ. ನಾರ್ಮಲ್ ಬ್ಯಾಂಗಲ್ಸು ಅಷ್ಟೊಂದು ಶೈನಿಂಗ್ಸ್ ಬರಲ್ಲ. ನಾನು ರೈನ್ ಡ್ರಾಪ್ ಬ್ಯಾಂಗಲ್ಸ್ಗೆ B seven hundred gum use ಮಾಡ್ತಾ ಇದ್ದೀನಿ. ಪರ್ಪಲ್ ಕಲರ್ I kundan ತೊಗೊಂಡಿದ್ದೀನಿ. ಗೋಲ್ಡ್ ಕಲರ್ ಬಾಲ್ ಚೈನ್ ತೊಗೊಂಡಿದ್ದೀನಿ. ಬ್ಯಾಂಗಲ್ಗೆ ಫಸ್ಟು ಗಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಗ್ಲೂ ಗನ್ ಸ್ಟಿಕ್ ಸಹಾಯದಿಂದ ಹೈ ಕುಂದನ್ನ ಈ ಥರ ಪ್ಲೇಸ್ ಮಾಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಈ ಗ್ಲೂ ಗನ್ ಪೆನ್ನಿಂದ ಕುಂದನ್ನ ಪ್ಲೇಸ್ ಮಾಡ್ಬೋದು. ಕೈಯಲ್ಲಾದರೆ ಸ್ವಲ್ಪ ಆಚೆ ಈಚೆ ಆಗುತ್ತೆ. ನೋಡಿ, ಈ ಗ್ಲೂ ಪೆನ್ನಿಂದ ತುಂಬ ಈಸಿಯಾಗಿ ಮಾಡ್ಕೊಬೋದು. ಪಕ್ಕ ಪಕ್ಕನೇ ಪ್ಲೇಸ್ ಮಾಡ್ಕೊಂಡು ಹೋಗಬೇಕು. ನೀವು ನಾರ್ಮಲ್ ಬ್ಯಾಂಗಲ್ಸ್ ತೊಗೊಂಡ್ರೆ ಶೈನಿಂಗ್ ಸ್ವಲ್ಪ ಕಮ್ಮಿ ಬರುತ್ತೆ. ಈ ಥರ ಗ್ಲಾಸ್ ಬ್ಯಾಂಗಲ್ಸ್ ತೊಗೊಂಡ್ರೆ ಶೈನಿಂಗ್ ಜಾಸ್ತಿ ಬರುತ್ತೆ. ನೋಡಿ, ಈ ಥರ ಕು ಹೈ ಕುಂದನ್ನು ಪ್ಲೇಸ್ ಮಾಡಿದ್ದೀನಿ. ನೋಡಿ, ಪಕ್ಕ ಪಕ್ಕ ಥರ ಪ್ಲೇಸ್ ಮಾಡ್ಕೊಂಡು ಪೂರ್ತಿ ಕಂಪ್ಲೀಟ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ, ಟೈಮ್ ಏನು ಜಾಸ್ತಿ ತಗೊಳ್ಳೋದಿಲ್ಲ. ನೆಕ್ಸ್ಟು ನಾನು ಬಾಲ್ ಚೈನ್ನ ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಫಸ್ಟು ಗ್ಲೂ ಗಮ್ ಹಾಕಿರ್ತೀವಲ್ಲ, ಗಮ್ ಡ್ರೈ ಆಗಿರಲ್ಲ. ಸ್ವಲ್ಪ ಸ್ವಲ್ಪನೇ ಹೈ ಕುಂದನ್ನು ಪ್ಲೇಸ್ ಮಾಡಿಬಿಟ್ಟು ಈ ಥರ ಸ್ಮಾಲ್ ಗೋಲ್ಡ್ ಬೀಡ್ಸ್ನ ಜೊತೆಗೆ ಅಂಟಿಸ್ಕೊಂಡು ಹೋದರೆ ತುಂಬ ಈಸಿಯಾಗಿರುತ್ತೆ. ಮತ್ತೆ ಗ್ಲೂ ಗಮ್ನ ಆ ಕಡೆ ಈ ಕಡೆ ಹಾಕೋದು ಬೇಡ. ಫಸ್ಟು ಕೆಲವರು ಹೈ ಕುಂದನ್ನು ಫುಲ್ ಪ್ಲೇಸ್ ಮಾಡಿಕೊಂಡು ಆಮೇಲೆ ಗೋಲ್ಡ್ ಬೀಡ್ಸ್ನ ಹಾಕ್ತಾರೆ. ನಾನು ಎರಡನ್ನೂ ಸ್ವಲ್ಪ ಸ್ವಲ್ಪನೇ ಪ್ಲೇಸ್ ಮಾಡಿಕೊಂಡು ಹಾಕೊಂಡು ಹೋಗ್ತಾ ಇದ್ದೀನಿ. ಗೋಲ್ಡ್ ಬೀಡ್ಸು ಸ್ವಲ್ಪ ಸ್ಮಾಲ್ ಇರೋದ್ರಿಂದ ಪ್ಲೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಗ್ಲೂ ಗನ್ ಸಹಾಯದಿಂದ ತುಂಬ ಈಸಿಯಾಗಿ ನಾವು ಪ್ಲೇಸ್ ಮಾಡ್ಬೋದು. ಆರ್ಡರಲ್ಲಿ ಹಾಕಿರೋ ಬ್ಯಾಂಗಲ್ನ ಅದು ಸಿಲ್ಕ್ ಥ್ರೆಡ್ಡಿಂದ ವಿತ್ ಗೋಲ್ಡನ್ ಚೈನಿಂದ ಮಾಡಿರೋದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಾರ್ಮಲ್ ಬ್ಯಾಂಗಲ್ಸಲ್ಲಿ ಹೇಗೆ ಕಾಣುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇದೀಗ ರೆಡಿಯಾಗಿದೆ. ನಾನು ಒಂದು ಬ್ಯಾಂಗಲ್ಗೆ ಹಾಕ್ಬಿಟ್ಟು ತೋರಿಸಿದ್ದೀನಿ.
ಫುಲ್ ಗಮ್ಮು ಸ್ವಲ್ಪ ಡ್ರೈ ಆಗಬೇಕು. ಒಂದು ಹತ್ತು ನಿಮಿಷ ಆದಮೇಲೆ ಪೂರ್ತಿ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದೀಗ ಫುಲ್ ಸೆಟ್ನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸೇಮ್ ಬ್ಯಾಂಗಲ್ ಸೆಟ್ಟು meesho ದಲ್ಲೂ ಅವೈಲಬಲ್ ಇದೆ. ಲಿಂಕ್ ಬೇಕು ಅಂತ ಕಮೆಂಟಲ್ಲಿ ಹಾಕಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ನಮ್ಮ ತ್ರಿಶೂಲ್ ಕಲೆಕ್ಷನಲ್ಲಿ ಆರ್ಡರ್ ಮಾಡ್ಕೊತೀರಾ ಅಂದರೆ ಮೇಲ್ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ support ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.